ಕುಷ್ಟಗಿ, ಮೇ 26. ದೇಶದ ಭದ್ರತಾ ದೃಷ್ಟಿಯಿಂದ ಗಡಿಯಲ್ಲಿ ಹಗಲಿರುಳು ಎನ್ನದೆ ಗಡಿ ಕಾಯುವ ಯೋಧರೇ ನಿಜವಾದ ದೇವರು ಎಂದು ಮೌಲ್ವಿ ಮುಫ್ತಿ ಫಾರೂಕ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಇಲ್ಲಿನ ಶ್ರೀ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಬಸವ ಸಮಿತಿ, ಜಾಗತಿಕ ಲಿಂಗಾಯತ ಮಹಾಸಭಾ, ಮುಸ್ಲಿಂ ಯೂತ್ಸ್ ಇವರುಗಳ ಸಹಯೋಗದೊಂದಿಗೆ ಆಯೋಜಿಸಿದ ಸಾಮರಸ್ಯ ಕಾರ್ಯಕ್ರಮದಲ್ಲಿ ಸೈನಿಕರಿಗೆ ಮತ್ತು ಮಾಜಿ ಸೈನಿಕರಿಗೆ ಸನ್ಮಾನಿಸಿ ಗೌರವಿಸುವ ಸಮಾರಂಭದಲ್ಲಿ ಮಾತನಾಡುತ್ತಾ ಹೇಳಿದ ಅವರು, ಗಡಿ ಕಾಯುವ ಯೋಧರಿಗೆ ಆತ್ಮಸ್ಥೈರ್ಯ ತುಂಬುವ ಇಂತಹ ಕಾರ್ಯಕ್ರಮ ಮಾಡುತ್ತಿರುವುದು ಶ್ಲಾಘನೀಯ. ಭಾರತೀಯ ಸೈನ್ಯ ಪ್ರಬಲವಾಗಿದೆ. ಭಯೋತ್ಪಾದಕ ಪಿಡುಗು ತಡೆಯಬೇಕಾದರೆ ಎಲ್ಲರೂ ಒಂದಾಗಬೇಕು, ಭಾವೈಕ್ಯತೆ ಬೆಸೆಯಬೇಕು. ಇಂದಿನ ರಾಜಕೀಯ ಬಹಳ ಕಲುಷಿತವಾಗಿದೆ. ಕಾರ್ಪೊರೇಟ್ನಂತವರು ರಾಜಕಾರಣಿಗಳನ್ನ ನಿಯಂತ್ರಿಸ್ತಾ ಇದ್ದಾರೆ. ನಮ್ಮ ಮದರಾಸಗಳಲ್ಲಿ ರಾಷ್ಟ್ರ ವಿರೋಧಿ ಚಟುವಟಿಕೆ ಇಲ್ಲ. ಯಾರಾದರೂ ಯಾವುದೇ ಸಂದರ್ಭದಲ್ಲಿ ಬಂದು ನೋಡಬಹುದು. ರಾಷ್ಟ್ರೀಯ ಐಕ್ಯತೆಯನ್ನ ಸಾರುವ ಕೇಂದ್ರಗಳಾಗಿವೆ. ಭಯೋತ್ಪಾದನೆ ಬಿತ್ತುವ ಮನಸ್ಥಿತಿಯನ್ನ ವಿರೋಧಿಸೋಣ, ಭಾರತದ ಐಕ್ಯತೆಯನ್ನ ಸಾರೋಣ ಎಂದು ಅಭಿಪ್ರಾಯಪಟ್ಟರು. ನಂತರ ಫಾದರ್ ರೆವರೆಂಡ್ ಜಾನ್ ಪೀಟರ್ ಮಾತನಾಡಿ, ಪರಸ್ಪರ ಪ್ರೀತಿ, ಕ್ಷಮೆ, ಐಕ್ಯತೆ, ಹೊಂದಾಣಿಕೆ ಮೂಲಕ ದೇಶದ ಸುಭದ್ರತೆಯನ್ನ ಕಾಪಾಡೋಣ. ನಿಜವಾಗಿ ಸೈನಿಕರ ಸೇವೆಯಿಂದ ನಾವೆಲ್ಲರೂ ಕೂಡ ಸುಖವಾಗಿದ್ದೇವೆ ಎಂದರು. ಟಿ ಬಸವರಾಜ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉದ್ಘಾಟನೆ ಮಾಡಿದ ಮಾಜಿ ಸಚಿವ ಅಮರೇಗೌಡ ಬಯ್ಯಾಪುರ ಮಾತನಾಡಿ, ಭಾರತ ದೇಶದ ಸುಭದ್ರತೆಗೆ ಸೈನಿಕರೇ ಕಾರಣ. ಅವರ ಪರಿಶ್ರಮ ಸಮಾಜ ಎಂದೂ ಮರೆಯಬಾರದು. ಎಂತಹ ಕಠಿಣ ಸಂದರ್ಭದಲ್ಲಿಯೂ ಕೂಡ ಎದೆಗುಂದದೆ ಹೋರಾಡುವ ಮೂಲಕ ದೇಶದ ಸುಭದ್ರತೆಗೆ ಕಾರಣರಾಗಿದ್ದಾರೆ. ಭಯೋತ್ಪಾದನಾ ಚಟುವಟಿಕೆಗಳನ್ನ ನಿಗ್ರಹಿಸಲು ಸದಾ ಸನ್ನದ್ಧವಾಗಿದೆ ನಮ್ಮ ದೇಶ ಅಂತ ನುಡಿದ್ರು. ನಂತರ ಮಾಜಿ ಶಾಸಕ ಕೆ ಶರಣಪ್ಪ ಹಸನಸಾಬ ದೋಟಿಹಾಳ, ಪುರಸಭೆಯ ಸದಸ್ಯ ಕಲ್ಲೇಶ ತಾಳದ ಮಾತನಾಡಿದರು. ಅಧ್ಯಕ್ಷತೆಯನ್ನ ಬಸವ ಸಮಿತಿಯ ಅಧ್ಯಕ್ಷ ಶಿವಸಂಗಪ್ಪ ಬಿಜುಕಲ್ ವಹಿಸಿದ್ದರು. ಪುರಸಭೆಯ ಅಧ್ಯಕ್ಷರು ಮಹಂತೇಶ್ ಕಲಭಾವಿ, ಮುರ್ತಾಜಾ ಸಾಬ್ ಸೇರಿದಂತೆ ಅನೇಕರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ನಂತರ ಶಿವಾಜಿ ಹಡಪದ, ಶರಣಯ್ಯ ಯಲ್ಲಪ್ಪ, ಸಂಗಪ್ಪ ಭೀಮನಗೌಡ ಸೇರಿದಂತೆ ಮಾಜಿ ಸೈನಿಕರನ್ನ ಗೌರವಿಸಿ ಸನ್ಮಾನಿಸಲಾಯಿತು.
ಟಿ ಬಸವರಾಜ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಿಪ್ಪಣ್ಣ ನಿರೂಪಿಸಿದರು. ಜೀವನ್ ಸಾಬ್ ಬಿನ್ನಾಳ ಸ್ವಾಗತಿಸಿ ವಂದಿಸಿದರು. ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.
ಒಂದು ಅರ್ಥಪೂರ್ಣವಾದಂತಹ ಜೀವನ. ಆದ್ದರಿಂದ ಈ ಸೈನಿಕರಿಗೆ ಈ ಒಂದು ಅಭಿನಂದನಾ ಸಮಾರಂಭವನ್ನು ಸಮರ್ಪಿಸುವ ಈ ಮಹತ್ತಾದ ಕಾರ್ಯಕ್ರಮದಲ್ಲಿ ಮಾತನಾಡುವುದಕ್ಕಿಂತ ಇಲ್ಲಿ ಕೂರುವುದು ಬಹಳ ಸಂತೋಷ ಅಂತ ನಾನು ತಿಳಿದುಕೊಂಡಿದ್ದೇನೆ. ಇದಕ್ಕಿಂತ ಒಂದು ದೊಡ್ಡ ಕಾರ್ಯಕ್ರಮ, ನೀವು ಲಕ್ಷ ಮಂದಿಯನ್ನು ಸೇರಿಸಿ ನೀನು ಯಾವ ಗಸ್ತಿಗಳನ್ನು ಕರೆದರೂ ಕೂಡ ಇಂಥ ಒಂದು ಕಾರ್ಯಕ್ರಮ ಆಗುವುದೇ ಇಲ್ಲ. ಕಾರಣ ಇದೊಂದು ಅತ್ಯಪೂರ್ವವಾದಂತಹ ಒಂದು ಬಹಳ ಸೌಂದರ್ಯದಿಂದ ಕೂಡಿರುವಂತಹ ಕಾರ್ಯಕ್ರಮ. ಕಾರಣ ಅಷ್ಟು ಮಾತ್ರ ಅನುಭವಿಸಿರ್ತಾರೆ ಅವರು. ಈ ದೇಶದ ಬಗ್ಗೆ ಬಹಳ ಕಾಳಜಿಯಿಂದ ನಿದ್ದೆ ಬಿಟ್ಟಿರ್ತಾರೆ. ಅಲ್ಲಿರುವಂತಹ ಉಷ್ಣತೆ, ಅಲ್ಲಿರುವಂತಹ ಚಳಿ ಎಲ್ಲವನ್ನು ಕೂಡ ಒಂದು ಗಡಿಯಲ್ಲಿ ಮಾತ್ರ ಅಲ್ಲವರ ಸೇವೆ ಮಾಡಿರೋದು. ಕೆಲವೊಬ್ಬರು ರಾಜಸ್ಥಾನದ ಮರುಭೂಮಿಗಳಲ್ಲಿ, ಕೆಲವೊಬ್ಬರು ಅಣುಸ್ಥಾವರಗಳ ಮುಂದೆ, ಏರ್ಪೋರ್ಟ್ಗಳಲ್ಲಿ, ಎಲ್ಲ ಕಡೆಗಳಲ್ಲೂ ಕೂಡ ಹದ್ದಿನ ಕಣ್ಣಿಟ್ಟು ಸೂಕ್ಷ್ಮವಾಗಿ ಅವರ ಸ್ವಂತ ಶರೀರದ ರಕ್ಷಣೆಗಿಂತಲೂ ಕೂಡ ಭಾರತದ ರಕ್ಷಣೆ ಅವರ ಮನಸ್ಸಲ್ಲಿರುತ್ತೆ. ಎಷ್ಟೋ ಮಂದಿ ಈ ದೇಶದ ನಾವೆಲ್ಲರೂ ಕೂಡ ಈ ರೀತಿ ಇಷ್ಟು
ಸನ್ಮಾನ ಮಾಡೋಣ ಅಂತಕ್ಕಂಥ ಒಂದು ಪ್ರಸ್ತಾವನೆ ಬಂತು. ಆ ಕಾರಣಕ್ಕಾಗಿ ಒಂದು ಮೂರ್ನಾಲ್ಕು ಪೂರ್ವಭಾವಿ ಸಭೆ ಆಯಿತು, ಪ್ರೆಸ್ ಮೀಟ್ ಆಗಿದೆ, ಎಲ್ಲ ಆಗಿದೆ. ಇದಕ್ಕೆ ಯಾಕೆ ಮಾಡಬೇಕಾಗಿದೆ ಅಂತಕ್ಕಂಥ ಕಾರಣಕ್ಕಾಗಿ ನಾನೊಂದೆರಡು ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಭಯೋತ್ಪಾದನೆ ಅಂತಕ್ಕಂಥ ಈ ಪಿಡುಗು ಏನಿದೆಯಲ್ರಿ, ಈ ರೋಗ ಏನಿದೆಯಲ್ಲ, ಇದು ಹೋಗ್ಬೇಕು. ಹೋಗ್ಬೇಕು ಅಂತಂದ್ರೆ ನಾವೆಲ್ಲ ಒಂದಾಗಬೇಕು. ಆಂತರಿಕ ಭಯೋತ್ಪಾದನೆ ಅಂತ ಕರೀತಾರೆ ಇದು. ನಮ್ಮ ದೇಶದಲ್ಲಿ ಬೇರೆ ಬೇರೆ ಕಡೆಯಿಂದ ಬಂದು ಮೊನ್ನೆ ಪಹಲ್ಗಾಮ್ ಇರ್ಬೋದು, ಮತ್ತೆ ಮುಂಬೈ ಅಂತಕ್ಕಂಥ ದಾಳಿ ಇರ್ಬೋದು, ವರ್ಲ್ಡ್ ಟವರ್ ಮೇಲೆ ಆಗಿರ್ತಕ್ಕಂಥ ದಾಳಿ ಇರ್ಬೋದು, ಪುಲ್ವಾಮಾ ದಾಳಿ ಇರ್ಬೋದು, ಇವೆಲ್ಲ ದಾಳಿಗಳನ್ನಾದಾಗ ನಾವು ಬರೀ ಏನು ಮಾಡ್ತೀವಪ್ಪ ಅಂತಂದ್ರೆ, ನಡ್ರಿ ಆ ಸರ್ಕಲ್ನಾಗ ಮೇಣಬತ್ತಿ ಹಚ್ಚೋಣ, ಕಲೇಶನ ಕರೀರಿ, ಸುಬಾನಿ ಕರೀರಿ, ಅವ್ರನ್ನ ಕರೀರಿ, ಇವ್ರನ್ನ ಇದನ್ನೇ ಮಾಡಿ ಹೊರ್ತಾ ಇದ್ದೀವಿ. ಈ ದೇಶದಲ್ಲಿ ನಾವೆಲ್ಲ ಒಂದಾಗಿ ಹೋರಾಟ ಮಾಡಿದ್ದೆ ಆದ್ರೆ ಈ ದೇಶದಲ್ಲಿ ಮೂಲೋತ್ಪಾಟನೆ ಆಗ್ತದೆ, ಭಯೋತ್ಪಾದನೆ. ಇಲ್ಲಿ ಈ ಭಯೋತ್ಪಾದನೆಯನ್ನ ಸಂಪೋಷಿಸ್ತಕ್ಕಂಥ ಕೆಲವು ಸಂಘಟನೆಗಳಿವೆ ಈ ದೇಶದಲ್ಲಿ. ಸಂಘಟನೆಗಳೇ ಅನ್ನೋದಕ್ಕಿಂತ ವ್ಯಕ್ತಿಗಳಿದ್ದಾರೆ ಅಂತಕ್ಕಂಥದ್ದು. ಮೊನ್ನೆ ಒಂದು ನಾನು ಟಿವಿಯಲ್ಲಿ ಒಂದು ನೋಡಿ, ಸೋಫಿಯಾ ಖುರೇಶಿ ಅಂತಕ್ಕಂಥ ಒಬ್ಬ ವಾಯುಸೇನೆಯ ಅಧಿಕಾರಿ ಮರುದಿನ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಈ ದೇಶದಲ್ಲಿ ಇರ್ತಕ್ಕಂಥ ಭಯೋತ್ಪಾದನೆ ಓಡಿಸೋದಕ್ಕೆ ನಾವು ಪಾಕಿಸ್ತಾನದಲ್ಲಿ ಹೇಗೆ ದಾಳಿ ಮಾಡಿದೀವಿ ಅಂತಕ್ಕಂಥದ್ದನ್ನ ಪ್ರೆಸ್ ಮೀಟ್ನಲ್ಲಿ ಹೇಳ್ತಾರೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.